Hi hello welcome back to my YouTube channel. Today we are going ಒಂದು ಚಿಕ್ಕ ದೇವಸ್ಥಾನ ಅನ್ನೋಕ್ಕಿಂತ ದೊಡ್ಡ ದೇವಸ್ಥಾನ, ತುಂಬ ಇತಿಹಾಸ ಇರೋ ದೇವಸ್ಥಾನ. ನಾವಿವಾಗ ನಾವಿವಾಗ ದಾಬಸ್ಪೇಟೆ ರೈಲ್ವೆ ಸ್ಟೇಷನಲ್ಲಿದ್ದೀವಿ. ದಾಬಸ್ಪೇಟೆ ರೈಲ್ವೆ ಸ್ಟೇಷನಲ್ಲಿದ್ದೀವಿ. ಇವಾಗ ಸುಮಾರು ಎಂಟು ಗಂಟೆ ಎಂಟು ಇಪ್ಪತ್ತಾಗಿದೆ. ಇವಾಗ ಟ್ರೈನಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ ತುಮಕೂರ್ಗೆ ಹೋಗೋದಕ್ಕೆ. ನಾವು ಯಾರ್ಯಾರು ಹೊರಟ್ ಹೊರಟಿದ್ದೀವಿ ಅಂದರೆ ನಮ್ಮ ಪವನ, ನಾ ತಮ್ಮುಡು, ಇವನು ಹೊರಟಿದ್ದಾರೆ. ಆಮೇಲೆ ನಮ್ಮ ನೋಡಿ ಇವಾಗ ನಮ್ಮ ಟ್ರೈನ್ ಬಂದಿದೆ, ಇವಾಗ ಹತ್ಕೊಂಡಿದ್ದೀವಿ. ಆ್ಯಂಡ್ ನನ್ನ ಇವರು ನನ್ನ ತಮ್ಮ ಬ್ಯಾಗ್ ಹಿಡ್ಕೊಂಡು ನಿಂತಿದ್ದಾನೆ, ನಮ್ಮಮ್ಮ ಈ ಕಡೆ ನಿಂತಿದೆ. ನಾವು ಇವಾಗ ತುಮಕೂರು ಇಳ್ಕೊಂಡಿದ್ದೀವಿ. ನಮ್ಮ ಟ್ರೈನ್ ಇರೋದು ಬಂದು
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಮ್ಮ ಅಮ್ಮಗೆ ಟ್ರೈನೇ ಇಳಿಯೋಕೆ ಬರ್ತಾ ಇಲ್ಲ ಗಾಯ್ಸ್. ನೋಡಿ ಇನ್ನೂ ಹೋಗ್ತಾ ಇದ್ದಾರೆ ಇವಾಗ. ನಾ ನಮ್ಮಮ್ಮಗೆ ಬೈತಿದ್ದಾನೆ, ನಿನಗೆ ಇಳಿಯೋಕೆ ಬರಲ್ವಾ, ಬೇಗ ಬೇಗ ಇಳಿಬೇಕು ತಾನೆ, ಹಾಗೆ ಹೀಗೆ ಅಂತ. ಇನ್ನೂ ನಮ್ಮ ತಮ್ಮ ಇನ್ನೊಬ್ಬ ಬರಬೇಕು. ನಾವು ದಾಬಸ್ಪೇಟೆಯಿಂದ ಈ ಟ್ರೈನಲ್ಲಿ ಬಂದಿದ್ವಿ, ಮತ್ತು ಮೇಲೋಗಿ ಹತ್ಕೊಂಡು ಲಿಫ್ಟಲ್ಲಿ ಈ ಕಡೆ ಬಂದಿದ್ದೀವಿ. ನಮ್ಮದು ಪ್ಲ್ಯಾಟ್ಫಾರ್ಮ್ ಇರೋದು ಈ ಕಡೆ. ಆ್ಯಂಡ್ ಸೊ ಇವಾಗ ಒಬ್ಬರು ಜಾಯ್ನ್ ಆಗ್ತಾರೆ ಅಂತ ಹೇಳಿದ್ನಲ್ವ, ಅದು ಇಲ್ಲಿ ನಿಂತಿದ್ದಾರೆ ನೋಡಿ, ಲೋಕೇಶ್ ಅಂತ. ಹ್ಞೂ
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಪಾ.
ಹಲೋ, ನಾವು ನಮ್ಮ ಟ್ರೈನ್ ಹತ್ಕೊಂಡ್ವಿ. ಇದು ಸೀಟಲ್ಲಿ ಇದ್ದೀವಿ ಇವಾಗ. ನಮ್ಮಮ್ಮ ಇದೆ ಟ್ವೆಂಟಿ ಸೆವೆನ್ ಬಂದಿದೆ. ಇವನಂತೂ ಫುಲ್ ಆರಾಮಾಗಿ ಮಲ್ಕೊಂಡ್ಬಿಟ್ಟಿದ್ದಾನೆ. ನಮ್ಮ ಪವನ ಅಂತೂ ಮೇಲೆ, ನನ್ನ ಸೀಟ್ ಬಂದು ಇಲ್ಲಿ ಮೇಲಿದೆ. ಇವಾಗ ಮೇಲೆ ಶಿಫ್ಟ್ ಆಗ್ಬೇಕು. ಬೆಳಗಿನ ಜಾವ ನಾಲ್ಕು ಗಂಟೆ ಆಗಿದೆ. ಇವಾಗ ನಮ್ಮ ಟ್ರೈನ್ ಸ್ಟೇಷನ್ ಸ್ಟಾಪ್ ಬಂದಿದೆ. ನಾವು ಎಲ್ಲರೂ ಎದ್ಬಿಟ್ಟು ಇನ್ನೇನು ನಮ್ಮ ಸ್ಟಾಪ್ ನಿಲ್ಲೋದಕ್ಕೆ ಕಾಯ್ತಾ ಇದ್ದೀವಿ.
Rayanna Bengaluru to Belagavi has arrived on platform number three.
ನಾಲ್ಕು ಎಂಟಾಗಿದೆ. ಇವಾಗ ನಾವು Dharwad ಇಳ್ದಿದ್ದೀವಿ. ಇನ್ನು ಇವರು ಟ್ರೈನಿಂದ ಇಳಿತಾ ಇದ್ದಾರೆ ಇವಾಗ.
ಪ್ರಯಾಣಿಕರು ದಯವಿಟ್ಟು ಗಮನಿಸಿ, ರೈಲು ಸಂಖ್ಯೆ ಎರಡು.
ರೈಲ್ವೆ ಸ್ಟೇಷನಿಂದ ಈ ಕಡೆ ಹೊಸ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಇನ್ನು ಇವಾಗ ಟೈಮ್ ಎಷ್ಟಾಗಿದೆ ಅಂದರೆ ಒಂದು ಐದೂವರೆ, ಐದು ಮುಕ್ಕಾಲು ಆಗಿರಬೇಕು. ಆಟೋದಲ್ಲಿ ಬಂದ್ವಿ. ಸೊ ಇವಾಗ ನೆಕ್ಸ್ಟು ಪ್ಲ್ಯಾನ್ ಮಾಡಬೇಕು ಜೋಗುಳದ ಬಾವಿಗೆ ಹೋಗೋದಕ್ಕೆ. ಹ್ಞೂ ನೋಡಿ ಕೇಳಬೇಕು ಯಾವ ಬಸ್ ಹೋಗುತ್ತೆ, ಎಷ್ಟೊತ್ತಿಗೆ ಹೋಗುತ್ತೆ, ಏನು ಎತ್ತ ಅಂತ. ಇಂತೂ ನಮ್ಮ ಸವದತ್ತಿಗೆ ಹೋಗೋದಕ್ಕೆ ಒಂದು ಬಸ್ ಬಂತು. ಇವಾಗ ಟೈಮು ಆರು ಇಪ್ಪತ್ತಾಗಿದೆ. ಸ್ವಲ್ಪ ಸೂರ್ಯನೂ ಬಂದಿದ್ದಾನೆ, ಬೆಳಗ್ಗೆ ಆಗಿದೆ. ನಮ್ಮಮ್ಮ ಫುಲ್ಲು ಮಲ್ಕೊಂಡ್ಬಿಟ್ಟಿದೆ. ಟಿಕೆಟ್ ತಗೊಂಡಿದ್ದೀವಿ. ಇವರು ಈ ಕಡೆ ಮಲಗಿದ್ದಾರೆ. ನಾವು ಇವಾಗ ಸವದತ್ತಿ ಬಸ್ ಸ್ಟ್ಯಾಂಡಿಂದ ಈಗ ಜೋಗದ ಕೊಳ ಆ ಬಾವಿ ಹತ್ರ ನಾವು ಬಂದಿದ್ದೀವಿ. ಇವಾಗ ನಾವಿಲ್ಲಿ ಸ್ನಾನ ಮಾಡಿ ಮೇಲೆ ಬೆಟ್ಟಕ್ಕೆ ಹೋಗ್ಬೇಕು. ಸೊ ಇನ್ನು ಇವಾಗ ಕೆಳಗಡೆ ಹೋಗ್ತಾ ಇದ್ದೀವಿ. ಅವರು ಯಾರಿಗೋ ದೇವ್ರು ಬೇರೆ ಆಲ್ರೆಡಿ ಬಂದ್ಬಿಟ್ಟಿದೆ. ಈ ದೇವ್ರಿಗೆ ಎಷ್ಟು ಶಕ್ತಿ ಇದೆ. ನಾವು ಎಷ್ಟು ದಿನದಿಂದ ಬರಬೇಕು ಬರಬೇಕು ಅಂತ ಇದ್ವಿ, ಬಟ್ ಆ ಟೈಮ್ ಇವತ್ತು ಬಂದಿದೆ. ನಾವು ಇವಾಗ ಬಂದಿದ್ದೀವಿ. ಇನ್ನು ಮೇಲೆ ಗುಡ್ಡಕ್ಕೆ ಹೋಗಿ ಅವಾಗ ದೇವ್ರನ್ನ ದರ್ಶನ ಮಾಡಬೇಕು. ನಾವು ಜೋಗಳ ಗುಂಡ್ they hi, ನಾವು ಜೋಗಳ ಬಾವಿಗೆ ಬಂದಿದ್ವಿ ಅಂದ್ವಲ್ಲ, ನಾವು ನಾವೆಲ್ಲರೂ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಇವಾಗ ನಾವು ಇಲ್ಲಿ ಪೂಜೆ ಮಾಡ್ಸೋದಕ್ಕೆ ಹೋಗ್ತಾ ಇದ್ದೀವಿ. ಅವ್ರು ಆಲ್ರೆಡಿ ಅಲ್ಲಿ ಹೋಗ್ತಾ ಇದ್ದಾರೆ, ಅಲ್ಲಿ ಹೋಗ್ತಿದ್ದಾರೆ. ನಮ್ಮಮ್ಮ ಆಲ್ರೆಡಿ ಅಲ್ಲೋಗಿದೆ. ಇವಾಗ ನಾನು ಆ ಕಡೆ ಈ ಕಡೆಯಿಂದ ಅಲ್ಲಿಗೆ ಹೋಗ್ಬೇಕು ಪೂಜೆ ಮಾಡ್ಸೋದಕ್ಕೆ. ಸೊ ನಾನು ಆ ಕಡೆ ಇದ್ದೆ, ಇವಾಗ ಈ ಕಡೆ ಬಂದಿದ್ದೀನಿ. ಇವಾಗ ನಮ್ಮ ಅಮ್ಮ ಮತ್ತೆ ನಮ್ಮ ತಮ್ಮಂದ್ರು ಆ ಕಡೆ ಹೋಗ್ತಾ ಇದ್ದಾರೆ ಪೂಜೆ ಮಾಡ್ಸೋದಕ್ಕೆ. ಅದು ಹೂವು ಕಾಯಿ ಹಣ್ಣು ಎಲ್ಲ ತಗೋಬೇಕಲ್ವಾ, ಅದಕ್ಕೆ ಇಲ್ಲಿಂದ ಇಲ್ಲಿ ಪೂಜೆ ಮಾಡಿಸಿ ನೆಕ್ಸ್ಟ್ ನಾವು ಇದಕ್ಕೆ ಹೋಗ್ತೀವಿ, ಅಲ್ಲಿ ರೇಣುಕಾ ಯಲ್ಲಮ್ಮ ಗುಡ್ಡಕ್ಕೆ, ನವಗ್ರಹ ಕಲ್ಲು. ಅಂತೂ ಇಂತೂ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವಾಗ ದರ್ಶನ ಮಾಡಬೇಕು. ಸೊ ನಡ್ಕೊಂಡು ಹೋಗ್ತಾ ಇದೀವಿ ನಾವು, ನಾವು ಮೂರು ಜನನು. ನಮ್ಮಮ್ಮ ಆಲ್ರೆಡಿ ಮುಂದೆ ಹೋಗ್ತಾ ಇದೆ, ಮೇಲೆ ಹೋಗ್ಬೇಕು. ಹಾ, ನಿಧಾನಕ್ಕೆ ಇವಾಗೆಲ್ಲ ಕ್ಲೀನಾಗಿ ನೋಡಿ ಎಲ್ಲ ಜಾಗನೂ ದೇವಸ್ಥಾನನೂ ಹೂವು ಹಣ್ಣು ಕಾಯಿ ಪೂಜೆ ಸಾಮಾನು ತಗೊಂಡು ಹೋಗ್ಬೇಕು.
ನಾವು ಕೆಳಗಡೆಯಿಂದ ಮೇಲ್ ಬಂದಿದ್ದೀವಿ. ಇದು ದೇವ್ರದ್ದು ಮೇನ್ ಎಂಟ್ರೆನ್ಸ್, ದ್ವಾರ ದ್ವಾರ ಬಾಗ್ಲು ಅಂತಾರಲ್ಲ ಆ ತರ. ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ, ಯಲ್ಲಮ್ಮನ ಗುಡ್ಡ. ಇವಾಗ ನಾವು ಹೋಗ್ತಾ ಇದೀವಿ. ನಮ್ಮಮ್ಮ ಇನ್ನೂ ಕೆಳಗಡೆ ಇದೆ, ಹೂವು ಸಾಮಾನ್ ಕಾಯಿ ಸಾಮಾನೆಲ್ಲ ತಗೋತಾ ಇದೆ. ನಾವು ಮಾತ್ರ ಮುಂದೆ ಬಂದಿದ್ದೀವಿ. ಇವಾಗ ಕ ಪೂಜೆ ಮಾಡಿಸ್ಕೋಬೇಕು ಬೇಗ ಹೋಗಿ, ಯಾಕಂದ್ರೆ ಇವತ್ತು ಶುಕ್ರವಾರ ಅಲ್ವಾ, ಜನ ಜಾಸ್ತಿ ಬಂದಿರ್ತಾರೆ. ಇವನ್ ಫೋಟೋಸ್ ತಗೋತಾ ಇದ್ದಾನೆ. ವಾರ ಬೇರೆ, ಜನ ಸಾಗರ, ಫುಲ್ಲು ರಶ್ ಅಂದ್ರೆ ರಶ್ ಇರುತ್ತೇನೋ. ಬೇಗ ಬೇಗ ಇದ್ ಮಾಡ್ಕೊಬಿಡ್ಬೇಕು, ದರ್ಶನ ಮಾಡ್ಬೇಕು. ನೋಡಿ ಎಷ್ಟೊಂದ್ ಜನ, ಏನೇನೋ ಐಟಮು, ಓಲೆ, ಬಳೆ, ಸರ, ಆಮೇಲೆ ದೇವ್ರ ಪೂಜೆ ಸಾಮಾನು, ದೇವ್ರ ಫೋಟೋಸು ಎಷ್ಟೊಂದು ಇದೆ. ಇಲ್ಲಿ ನೋಡಿ ಎಷ್ಟು ಜನ ಬಂದಿದ್ದಾರೆ. ನಾವು ಬೇಗ ಆದಷ್ಟು ಬೇಗ ದರ್ಶನ ಮಾಡ್ಕೋಬೇಕು. ನಮ್ಮಮ್ಮ ಎಲ್ಲಿದೆ? ಇನ್ನು ಇಲ್ಲೇ ಹೋಗ್ತಾ ಇದೆ. ಎಷ್ಟೊಂದು ತುಂಬಾ ಶಕ್ತಿ ಇರೋ ದೇವ್ರು, ತುಂಬಾ ಜನ ಸಾಗರ ಬರ್ತಾರೆ. ಇನ್ನು ಜಾತ್ರೆನೆಲ್ಲ ಜನ ಅಂದ್ರೆ ಜನ ಇರ್ತಾರೆ. ನೋಡಿ ಎಷ್ಟು ಜನ ಇದ್ದಾರೆ. ದರ್ಶನ ಮಾಡೋದಕ್ಕೆ ಲೈನಲ್ಲಿ ಬಂದಿದ್ದೀವಿ. ಆ ಫುಲ್ಲು ಜನ ಅಂದ್ರೆ ಜನ ಇದ್ದಾರೆ. ಇವಾಗ ಈ ಕಡೆ ಬಂದಿದ್ದೀವಿ. ಇನ್ನು ಇದಿಷ್ಟು ಲೈನ್ ಎಲ್ಲ ಕ್ಲಿಯರ್ ಆಗಿ ನಾವು ದರ್ಶನ ಯಾವಾಗ ಮಾಡ್ತೀವೋ ಗೊತ್ತಿಲ್ಲ, ಬಟ್ ಏನೇ ಆದ್ರೂ ಮಾಡೇ ಮಾಡ್ತೀವಿ ದರ್ಶನ. ಅದಕ್ಕೆ ಅಲ್ವಾ ಅಲ್ಲಿಂದ ಇಲ್ಲಿವರೆಗೂ ಬಂದಿರೋದು.
ಜೋಕು.
ಅಂತೂ ಇಂತೂ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಫುಲ್ಲು ರಶ್ ಇತ್ತು. ನಾಲ್ಕರಿಂದ ಐದು ಅವರು ಲೈನಲ್ಲಿ ನಿಂತು ಮತ್ತೆ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ಅದಾದ್ಮೇಲೆ ನಾವು ಸವದತ್ತಿಯಿಂದ ದೇವ್ ಸವದತ್ತಿ ಗುಡ್ಡದಿಂದ ಆಮೇಲೆ ಸವದತ್ತಿಗೆ ಬಂದು ಅಲ್ಲಿಂದ ಅಲ್ಲೂ ಫುಲ್ಲು ರಶ್. ನಾವು ಸವದತ್ತಿ ಬಸ್ ಸ್ಟ್ಯಾಂಡಿಗೆ ಬಂದಾದ್ಮೇಲೆ ಸ್ಕೂಲು ಕಾಲೇಜಸ್ ಎಲ್ಲ ಐದು ಐದೂವರೆ ನಾಲ್ಕುವರೆಗೆ ಬಿಟ್ಟಿತ್ತು. ಆಮೇಲೆ ಇವತ್ತು ಶುಕ್ರವಾರ ಜನ ಬೇರೆ ಜಾಸ್ತಿ ಇದ್ರು, ದೇವಸ್ಥಾನಕ್ಕೆ ಹೋಗಿರೋರೆಲ್ಲ ತುಂಬಾ ಜನ ಇದ್ರಲ್ವಾ, ಅದಕ್ಕೇನೆ ಫುಲ್ಲು ರಶ್ ಇತ್ತು ಅಂತ ನಾವು ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ಆಮೇಲೆ ನಾವು ಧಾರವಾಡ ಟ್ರೈನಿಗೆ ಬಂದ್ವಿ. ಇವಾಗ ನಾವು ನಮ್ಮ ಸ್ಟೇಷನಲ್ಲಿ ಹತ್ಕೊಂಡಿದ್ದೀವಿ. ಇವಾಗ ಟ್ರೈನಲ್ಲಿ ಹೊರಡ್ಬೇಕು. ಆಲ್ರೆಡಿ ನಾವು ನಮಗೆ ರಿಸರ್ವ್ ಮಾಡೋಕ್ಕಾಗ್ಲಿಲ್ಲ ಸೀಟು, ಅದಕ್ಕೆ ಈ ಜನರಲಿಗೆ ಟಿಕೆಟ್ ತಗೊಂಡಿದ್ದೀವಿ. ಬಟ್ ನಮ್ಮ ಪುಣ್ಯಕ್ಕೆ ಜನರಲಲ್ಲಿ ಸೀಟ್ ಸಿಕ್ಕಿದೆ. ಇದು ಇಲ್ಲಿ ನಾನು ಮಲ್ಕೋತೀನಿ. ನಮ್ಮಮ್ಮ ಆಲ್ರೆಡಿ ಸೀಟ್ ಕೊಟ್ಟು ಫುಲ್ಲು ಮಲ್ಕೋಬಿಟ್ಟಿದೆ. ಇನ್ನು ಲೋಕಿ ಅಂತೂ ಫೋನ್ ನೋಡ್ತಿದ್ದಾನೆ, ಪ್ಲಸ್ ರೀಲ್ಸ್ಗಳು ವಿಡಿಯೋಗಳು ಮಾಡ್ಕೊಂತಿದ್ದಾನೆ. ನಮ್ಮ ಪವನ ಹೋಗೋ ಬರೋರಿಗೆ welcome ಮಾಡ್ಕೊಂಡು ಡೋರ್ ಕೆಲಸ ಮಾಡ್ತಿದ್ದಾನೆ.
ಹಲೋ, ನಾವು ನಿನ್ನೆ ನಾಲ್ಕು ಗಂಟೆಗೆ ಬಂದು ತುಮಕೂರು ಲ್ಯಾ ಬಂದ್ವಿ. ಅದಾದಮೇಲೆ ಒಂದು ಐದು ನಿಮಿಷ ಮಲ್ಕೊಂಡು ನಮ್ಮದು ದಾಬಸ್ಪೇಟೆಗೆ ಟ್ರೈನ್ ಇತ್ತು, ನಾವು ಈ ಟ್ರೈನಿಗೆ ಬಂದ್ವಿ. ಅಂತೂ ಇಂತೂ ಫೈನಲಿ ಒಂದು ಟ್ರಿಪ್ ಕಂಪ್ಲೀಟ್ ಮಾಡಿದ್ವಿ ನಾವು ಸವದತ್ತಿಗೆ ಹೋಗಿ. ಇವಾಗ ಇಲ್ಲಿಂದ ಇದು ಆ ಕಡೆ ಇನ್ನೂ ಬಂದಿಲ್ಲ, ಅವ್ರಿಗೆ ಭಯ ಆಗುತ್ತಂತೆ ಆ ಕಡೆಯಿಂದ ಈ ಕಡೆ ಬರೋದಕ್ಕೆ. ನಾನೇನೋ ಬಂದ್ಬಿಟ್ಟೆ. ಹ್ಞೂ ನಮ್ಮಮ್ಮ ನೋಡಿ ಅಲ್ಲಿ ಆ ಕಡೆ ನಾನು ಅವತ್ತು ನೈಟ್ ನೋಡಿಲ್ಲ ಅಂತೇಳಿ ನೋಡ್ಕೊ ಬರ್ತೀನಿ ಅಂತೇಳಿ ಆ ಕಡೆ ಹೋಗಿ ಕೆರೆ ರೋಡು ಏನಾದರೂ ಇದೆಯಾ ಅಂತ ನೋಡಿಕೊಂಡು ಇವಾಗ ಬರ್ತಾ ಇದೆ. ಇವ್ರು ಇವಾಗ ಹೆಂಗೆ ಇಳಿಯುತ್ತೆ ನಮ್ಮ ಅಮ್ಮ ಅನ್ನೋದೇ ಒಂದಿದು. ಹ್ಮ್. ಹ್ಮ್. ನಮ್ಮಮ್ಮಗೆ ಎಷ್ಟು ಭಯ ಅಂದರೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅಂತೂ ಇಂತೂ ರೋ ರೋಡೆಲ್ಲ ದಾಟ್ಕೊಂಡು ಇನ್ನೇನು ಮನೆಗೆ ಹೋಗಿ ರೀಚ್ ಆಗಬೇಕಷ್ಟೇ. ಇನ್ನೇನು ಸ್ವಲ್ಪ ದೂರ ಅಷ್ಟೇ ನಮ್ಮ ಮನೆ. ಅಂತೂ ಇಂತೂ ಫೈನಲಿ ಒಂದು ಟ್ರಿಪ್ ಕಂಪ್ಲೀಟ್ ಮಾಡಿದ್ದೀವಿ. ಇವಾಗ ಈ ಟ್ರಿಪ್ ಹೇಗಿತ್ತು, ಅವ್ರಿಗೆ ಹೇಗಿದೆ ಅಂತ ರಿವ್ಯೂ ಕೇಳೋ ಟೈಮು. ನೋಡೋಣ ಅವರವ್ರ ಅಭಿಪ್ರಾಯ ಏನೇನಿದೆ ಅಂತ. ಪವನ ಹೇಳ. ಆ ಲಕ್ಕಿ, ನಿನ್ಗೆ ಹೆಂಗಿತ್ತು?
ಊಟ ಚೆನ್ನಾಗಿತ್ತು. ಒಳ್ಳೊಳ್ಳೆ ವೆರೈಟಿ ವೆರೈಟಿ ಊಟಗಳು ತಿಂದ್ವಿ.
ಹಾ.
ಒಂದೊಂದು ಟ್ರಿಪ್ಪಲ್ಲಿ ಒಂದೊಂದು ಒಳ್ಳೊಳ್ಳೆ ಊಟಗಳು ತಿಂತಾ ಇದೀವಿ.
ಹಾ.
ಹಿಂಗೆ ನೆಕ್ಸ್ಟ್ ಟ್ರಿಪ್ಪು ಒಳ್ಳೆ ಊಟಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ.
ಹ್ಮ್ ನಿಂದು ಪವನ?
No comments, no comments.
ಅಮ್ಮ, ನಾವು ಸವದತ್ತಿಗೆ ಹೋಗಿದ್ವಲ್ಲ, ಈ ಜರ್ನಿ ಈ ಟ್ರಿಪ್ಪು ನಿನ್ಗೆ ಹೆಂಗ್ ಅನ್ನಿಸ್ತು ಹೇಳು ನೋಡೋಣ.
ಚೆನ್ನಾಗಿತ್ತು. ದೇವ್ರ ದರ್ಶನ ಮಾಡ್ಕೊಂಡು
ಹ್ಮ್
ಚೆನ್ನಾಗಿ ಹೋಗಿ ಬಂದ್ವಿ.
ಹ್ಮ್
ಏನು ತೊಂದರೆ ಇಲ್ದಂಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ನಾವು.
ನಮ್ ಜೊತೆ ಟ್ರಿಪ್ಪಿಗೆ ಬಂದಿರೋದ್ ನಿನಗೆ ಹೆಂಗ್ ಅನ್ನಿಸ್ತು? ಅಂದ್ರೆ ನಾವು ಮೂರ್ ಜನ ಇದ್ವಲ್ಲ.
ಚೆನ್ನಾಗಿತ್ತು. ಎಲ್ಲ ಲೋಕಿದ್ದ ಎಲ್ಲ ಹೇಳ್ದ, ಯಾವ ಟ್ರೈನ್ಗೆ ಹೋಗ್ಬೇಕು ಯಾವ ಟ್ರೈನಿಗೆ ಬರ್ಬೇಕಂತ.
ಹ್ಮ್
ನಾವೇ ಹೋಗಿದ್ರೆ ಗೊತ್ತಾಗ್ತಿರ್ಲಿಲ್ಲ.
ಹ್ಮ್
ನೆಕ್ಸ್ಟು ಇದಕ್ಕೆ ರಾಘವೇಂದ್ರ ಸ್ವಾಮಿಗೆ ಹೋಗೋಣ ಅಂತ ಅನ್ಕೊಂಡಿದ್ವಿ, ಹೋಗ್ಬೇಕು ಅಷ್ಟೇ.
ಹ್ಮ್
ಚೆನ್ನಾಗಿತ್ತು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೂಪರ್.
ಸಬ್ಸ್ಕ್ರೈಬ್ ಮಾಡಿ. Thanks for watching.